ಒಟ್ಟು 3 ಗುಂಪುಗಳಿದ್ದಾವೆ. ಮೊದಲನೇ ಗುಂಪು ಚಾಲ್ತಿಯಲ್ಲಿರುವಂತಹ ಕವಿತೆಯನ್ನು ಓದುವುದು, ಅಂದ್ರೆ ಇದು 1ರಿಂದ 3ನೇ ತರಗತಿಗೆ ಸಂಬಂಧಪಟ್ಟಂತೆ, ಹಾಗೂ 4ರಿಂದ 5ನೇ ತರಗತಿಗೆ ಸಂಬಂಧಪಟ್ಟಂತೆ ಬೆಂಡ್ the end ಅಂದ್ರೆ ಅಂತ್ಯವನ್ನು ಬದಲಿಸುವುದು. ಇದು 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತಹ ಒಂದು ಚಟುವಟಿಕೆ ಗುಂಪು 2ರಲ್ಲಿ ಬರುತ್ತೆ. ಗುಂಪು 3ರಲ್ಲಿ 6ರಿಂದ 8ನೇ ತರಗತಿ ಅಥವಾ ಇಲ್ಲೇ ಇರೋದು 6ರಿಂದ 7ನೇ ತರಗತಿ ಅವರಿಗೆ ಕವನವನ್ನು ಓದುವುದು. ಕವನವನ್ನು ಇಷ್ಟವಾದಂಥ ಕವನವನ್ನು ಓದಬಹುದು ಅಥವಾ ಶಿಕ್ಷಕರು ನಿರ್ದೇಶಿಸಿದಂಥ ಕವನವನ್ನ ಓದಬಹುದು. ಆದ್ರೆ ಆ ಕವನಗಳು ಏನಾಗಿರ್ಬೇಕಪ್ಪ ಅಂತಂದ್ರೆ ನಮ್ಮ ಸಾಹಿತಿಗಳಿಂದ ರಚನೆ ಆಗಿರ್ಬೇಕು. ನಮ್ಮ ಕನ್ನಡದ ಸಾಹಿತಿಗಳಿಂದ ರಚನೆಯಾಗಿರುವಂಥ ಕವನಗಳನ್ನ ಓದುವಂಥದ್ದು. ಸೊ ಇಲ್ಲಿ ಬೆಂಡ್ the ಎಂಡದಲ್ಲಿ ಕತೆ ಇರುತ್ತೆ ಒಂದು. ಆ ಕೊಟ್ಟಂತ ಒಂದು ಕತೆ ಅಥವಾ ಹೇಳಿದಂತ ಕಥೆಯನ್ನ ಅದರ ಅಂತ್ಯವನ್ನ ಬದಲಿಸ್ಬೇಕು, ಚೇಂಜ್ ಮಾಡಿ ನಾವೇನಪ್ಪಾ ಅಂದ್ರೆ ಒಂದು ಕಥೆಯನ್ನ ಸೃಷ್ಟಿಸ್ಬೇಕು. ಅದರಲ್ಲಿರುವಂತ ಪ್ರಮುಖವಾದಂತ ಒಂದು ಅಂಶವನ್ನ ತೆಗೆದುಕೊಂಡು ಅದು ಬೆಂಡ್ the end ದಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಚಾಲ್ತಿಯಲ್ಲಿರುವಂತಹ ಕವಿತೆ ಅಂದ್ರೆ 1ರಿಂದ 3ನೇ ತರಗತಿಯವರು ವಿದ್ಯಾರ್ಥಿಗಳು ತಮಗೆ ಪಠ್ಯದಲ್ಲಿರುವಂತಹ ಕವಿತೆಯನ್ನ ಏನಪ್ಪಾ ಅಂತಂದ್ರೆ ಇಲ್ಲೇ ಹೇಳಬಹುದು. ಜೊತೆಗೆ ನಾವು ಕವನವನ್ನ ಓದುವುದು ಬೇರೆ, ರಾಗಬದ್ಧವಾಗಿ ಹಾಡುವುದು ಬೇರೆ. ಇಲ್ಲಿ ರಾಗಬದ್ಧವಾಗಿಯೂ ಹಾಡಬಹುದು. ಸೊ ಇದು ಇವತ್ತಿನ ಒಂದು ಪ್ರಮುಖವಾದಂತಹ 100 ದಿನಗಳ ಓದಿನಲ್ಲಿರುವಂತಹ ಪ್ರಮುಖವಾದಂತಹ ಅಂಶಗಳು. ಸೊ ಈ ಅಂಶಗಳ ಕುರಿತಾಗಿ ಈಗ 1ರಿಂದ 3 ಕವನವನ್ನ ಓದುವುದು. ಯಾರು ಓದ್ತೀರಿ ಬಂದು? ಬನ್ನಿ, ಒಬ್ರು ಬನ್ನಿ.
ಬಾ ಸ್ಪಂದ, ಓದ್ ಬನ್ನಿ. ನಿನ್ ಹೆಸರು ಹೇಳ್ಬೇಕು.
ನಿಮ್ಮ ಹೆಸರು, ತರಗತಿ ಹೇಳಿ ಓದ್ಬೇಕು.
ಅಲ್ಲೇ ಐತಿ ಬಾ.
ಹೇಳ ಇನ್ನೊಂದ್ಸಲ
ನನ್ನ ಹೆಸರು ಸ್ಪಂದ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರು ಬಣ್ಣದ ಬಟ್ಟೆ, ಮುಟ್ಟಲು ಬಂದರೆ ತಟ್ಟನೆ ಹಾರುವೆ, ದೂರನೆ ಓಡುವೆ, ಏತಕ್ಕೆ ಪೋರಿ.
ಜೋರಾಗಿ ಹೇಳಮ್ಮ.
ನೋಡ್ಕೊಂಡ್ ಹೇಳ್ತಿದ್ದೆ, ನೋಡ್ಕೊಂಡ್ ಹೇಳ್ತೈತಿ.
ಸ್ಟಾಪ್ ಮಾಡಿದೀಯಾ?
ಇವಾಗ ಪ್ರಸ್ತುತಪಡಿಸ್ತೀನಿ. ಕಬ್ಬಿನ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾಣ. ಗುನುಗುನು ಗುಟ್ಟುತ ಕಡಗವ ಕುಟ್ಟುತ ಕರಡಿಯ ನಾಡಿಸುತ್ತ ನಿಂದಾಣ. ಕಬ್ಬಿನ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾಣ. ಗುನುಗುನು ಗುಟ್ಟುತ ಕಡಗವ ಕುಟ್ಟುತ ಕರಡಿಯ ನಾಡಿಸುತ್ತ ನಿಂತಾನ. ಯಾವ ಕಾಡಡವಿಯಲಿ ಜೇನುಂಡು ಬೆಳೆಸಿದ್ದ ಜಾಂಬವಂತನ ಹಿಡಿದು ತಂದಾನ. ಧಣಿಯರ ಮಣಿ ಮುಂದ ಕಾವಲು ಮಾಡನ್ನ ಧನಿದಾನ ಕೊಡುವನು ಅಂದಾನ. ಧಣಿಯರ ಮಣಿ ಮುಂದ ಕಾವಲು ಮಾಡನ್ನ ಧನಿದಾನ ಕೊಡುವನು ಅಂದಾನ. ಕಬ್ಬಿನ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ. ಗುನುಗುನು ಗುಟ್ಟೂತ ಕಡಗವ ಕುಟ್ಟೂತ ಕರಡಿಯ ನಾಡಿಸುತ್ತ ನಿಂದಾನ.
ಈ ಒಂದು 100 ದಿನಗಳ ಓದುವ ಆಂದೋಲನದಲ್ಲಿ ನಾವು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರಿಂದ ವಿದ್ಯಾರ್ಥಿಗಳಲ್ಲಿ ಆಗುವಂತಹ ಒಂದು ಸೃಜನಾತ್ಮಕ ಬದಲಾವಣೆಗಳು ಏನಾಗ್ತಾ ಇದ್ದಾವೆ, ಇದರ ಜೊತೆಗೆ ಅವರಲ್ಲಿ ಬರುವಂತಹ ಸಾಮರ್ಥ್ಯಗಳು ಯಾವ ರೀತಿಯಾದಂತಹ ರೂಢಿ ಆಗ್ತಾ ಹೋಗ್ತವೆ ಎಂಬುದನ್ನ ತಿಳಿಸಿರುವಂತಹ, ಇದರ ಜೊತೆಗೆ ಒಂದು ದ.ರಾ. ಬೇಂದ್ರೆಯವರ ಬರೆದಿರುವಂತಹ ಕವನವನ್ನ ತಮ್ಮ ಮುಂದೆ ಪ್ರಸ್ತುತ ಪಡಿಸುವುದರ ಮೂಲಕ.
ಓಡುವೆ ಏತಕ್ಕೆ ಸುಮ್ಮನೆ ತೋರುವೆ ನನ್ನ ಸಿಟ್ಟು, ಹೂವಿನ ಹತ್ತಿರ ಏನದು ಗುಟ್ಟು, ಬಾಬಾ ಬಾಬಾ ಒಳಗೆ ಕೊಡುವೆನು ನಾನು ಬಿಸಿ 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 ದೋಸೆ, ಸಿಹಿ ಸಿಹಿ ಜೇನು.
ಬಾಬಾ ಒಳಗೆ
ಅದು ಯಾರು ಬರ್ದಾರೆ ಹೇಳು?
ಹೆಸರು ಐತಲ್ಲ ಅಲ್ಲೇ,
ಬರ್ದವ್ರ ಹೆಸರು ನಾರಾಯಣ್ ಭಟ್ ಅಲ್ಲ?
ಐತಲ್ಲ ಅಲ್ಲೇ ಕೆಳಗ.
Doctor P Narayan Bhat.
Doctor P Narayan Bhat.
Narayan. ಹುಡುಗ ಸೆಂಟರ್ ಹಿಡ್ಕೊಳದು ಪುಸ್ತಕ.
ಯಾಕೆ ಹಿಡ್ಕೊಂಡ್ರೆ ನಿನ್ನ ಹೆಸರು ಹೇಳು ಜೋರಾಗಿ.
ನನ್ನ ಹೆಸರು ಅನೀಶಾ. ನಾನು 3ನೇ ತರಗತಿಯಲ್ಲಿ ಓದುತ್ತೇನೆ.
ಮೂರನೇ.
ನಿನ್ನ ಹೆಸರೇನಮ್ಮ?
ಹಾ, ನೀ ಹೇಳಮ್ಮ. ನಿನ್ನ ಹೆಸರೇನು?
ನನ್ನ ಹೆಸರು ವಿಜಯಲಕ್ಷ್ಮಿ, 3ನೇ ತರಗತಿ ಓದುತ್ತೇನೆ.
ಓದುತ್ತಿದ್ದೇನೆ.
ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟು, ಹಕ್ಕಿ ಪುಚ್ಚ ಚುಚ್ಚು, ಹಾರುತ್ತೇವೆ ರೆಕ್ಕೆ ಬಿಚ್ಚಿ, ತೆಂಗಿನ ಮರಕ್ಕೆ ಮೇಲೆ, ಜಗಲಿ ಮೇಲೆ ನೀ, ಜಗಲಿ ಮೇಲೆ ನೀ ನಮ್ಮ
ಜಗಲಿ ಮೇಲೆ.
ನಿಂತೆ
ನಿಂತೆ ಅಮ್ಮ ನಮಗೆ ಅಮ್ಮ ಟಾಟಾ ಹೇಳು, ಹಾಗೆ ಹಾಗೆ ಹೋಗಿ ಮೋಡ ಮುಟ್ಟುತ್ತೇವೆ,
ಮುಟ್ಟುತ್ತೇವೆ ಮೋಡ,
ಮುಟ್ಟುತ್ತೇವೆ ಮೋಡ,
ಕೇಳುತ್ತೇವೆ
ಕೇಳುತ್ತೇವೆ
ಯಾರೂ ಕೇಳದ
ಯಾರು ಕೇಳದ ಚುಕ್ಕಿ
ಹಾಡೋ ಹಾಡ.
ಚುಕ್ಕಿ ಹಾಡೋ ಹಾಡ.
ಅಂಗಳ ಊರಿನ ಅಂಗಳ ಸೇರಿ
ತನುಶ್ರೀ ತನುಶ್ರೀ ಬೇಕೆ ಮಾಡ್ತಿ.
ಬೆಳೆಯ ಬೆಳ್ಳಿಯ
ಮೊಲವನ್ನು
ಮೊಲವನ್ನು ನೋಡಿ ಜಿಗಿಯುತ್ತೇವೆ. ಆರೋ ಬಣ್ಣದ ಜಿಂಕೆಯ ತೇರು ಮಾಡಿ.
ಗಳಿಗೆ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸ್ತಾರೆ. 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಂದ ಬೆಂಡ್ the end ಅಂದ್ರೆ ಅಂತ್ಯವನ್ನ ಬದಲಿಸುವಂತದ್ದು. ಈ ಕಥೆಯನ್ನ ಹೇಳ್ತಾರೆ ಒಬ್ರು. ಆ ಕಥೆಯನ್ನ ಏನಪ್ಪಾ ಅಂತಂದ್ರೆ ಪ್ರಮುಖ ಅಂಶವನ್ನು ತೆಗೆದುಕೊಂಡು ಮತ್ತೊಂದು ಕಥೆಯನ್ನ ಸೃಷ್ಟಿ ಮಾಡಿ ಮತ್ತೊಬ್ರು ಹೇಳ್ತಾರೆ, ಹೌದಾ? ಸೊ ಈ ರೀತಿಯಾಗಿ ಈಗ ಕಥೆಯನ್ನ ಅಂತ್ಯವನ್ನ ಬದಲಿಸುವುದು. ಹೇಳ್ತೇಮ್ಮ, ಬಾ. ನಿಮ್ಮ ಹೆಸರು ಹೇಳ, ಎಷ್ಟನೇ ಕ್ಲಾಸ್ ಅಂತ ಹೇಳ್ಬೇಕು, ಅದರ ಅಂತ್ಯವನ್ನ ಬದಲಿಸಿ ಒಬ್ರು ಹೇಳ್ಬೇಕು.
ತರಗತಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಒಂದ್ ನಿಮಿಷ, ಕೈ ಬಿಟ್ಟು ಹೇಳು, ಕೈ ಹಾಕ್ಬಾರ್ದು.
ಒಂದಾನೊಂದು ಕಾಡು. ಅಲ್ಲಿ ಒಂದು ನರಿ ವಾಸವಾಗಿತ್ತು. ಆ ನರಿಗೆ ಬಹಳ ಹಸಿವಾಗಿತ್ತು. ಅದು ಒಂದು ಮಾಂಸವನ್ನು ನೋಡಿತು. ಅದು ಅಲ್ಲಿ ಬಂದು ಬಾವಿ ಒಳಗೆ ನೋಡಿದಾಗ ನರಿ ಬಾಯಿಯಲ್ಲಿ ಇರುವ ಮಾಂಸವನ್ನು ನೀರಿನಲ್ಲಿ ಬಿಂಬ ಕಂಡಿತು. ಆ ಬಿಂಬವನ್ನು ನೋಡಿ ನರಿ ಇಲ್ಲಿ ಒಂದು ಮಾಂಸ ಇದೆ ಎಂದು ಆ ಅಂತ ಜಿಗಿಯೋಕೆ ಹೋಗಿತು. ಆ ಬಾಯಿಯಲ್ಲಿ ನರಿ ಬಾಯಿಯಲ್ಲಿರುವ ಮಾಂಸ ಅದು ಕೆಳಗೆ ಬಿದ್ದಿತು. ಆಗ ಮರದ ಮೇಲೆ ಕುಳಿತಿದ್ದ ಕಾಗೆ ಒಂದು ಮಾಂಸವನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತಾ ಇತ್ತು. ಆ ನರಿಗೆ ಬಹಳ ಹಸಿವಾಗಿತ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬಾರದು ಎಂದು ಹೇಳಿತು. ಮರದಲ್ಲಿರುವ ಕಾಗೆ ನೀನು ನರಿ ಅದಕ್ಕೆ ಹೇಳಿತು, ನೀನು ಬಹಳ ಅಂದ ಇದೆಯಾ, ಬಹಳ ಚಂದ ಇದೆಯಾ, ನಿನ್ನನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು ಎಂದು ಹೇಳಿತು. ಹಾಗಾದರೆ ನಾನು ಆ ಎಂದು ಕೂಗಿದಾಗ, ಕೂ ಎಂದು ಕೂಗಿದಾಗ ಕಾಗೆಯಲ್ಲಿರುವ ಮಾಂಸ ಕೆಳಗೆ ಬಿದ್ದಿತು. ಆಗ ನರಿಯು ಅದನ್ನು ತಿನ್ನಿತು.
ಅದನ್ನು ನಿಂತು ನೋಡುತ್ತಿದ್ದ ಮೊಲವು ಒಂದು ಕಾಡಿನಲ್ಲಿ ಆಟ ನಡೆಯುತ್ತಿತ್ತು. ಸಿಂಹವು ಒಂದು ದಿನ ಒಂದೊಂದು ಪ್ರಾಣಿಯನ್ನು ಸಾಯಿಸಿ, ಆಗ ಒಂದು ದಿನ ಮೊಲದ ಸರದಿ ಬಂದಿತ್ತು. ಆಗ ಅದು ಅದಕ್ಕೆ ನೆನಪಾಯಿತು. ಆ ನರಿಯು ಪ್ರತಿಬಿಂಬವನ್ನು ನೋಡಿ ಕೆಳಗೆ ಬಾವಿಯಲ್ಲಿ ಜಿಗಿದಾಗ ಅದಕ್ಕೆ ಒಂದು ಉಪಾಯ ಬಂದಿತ್ತು. ಆಗ ಆಗ ಅದು ಜಿಗಿಯುತ್ತಾ ಸಿಂಹದ ಕಡೆಗೆ ಹೋಯಿತು. ಅದು ತಡವಾಗಿ ಬಂದಿದ್ದಕ್ಕೆ ಸಿಂಹಕ್ಕೆ ಬಹಳ ಕೋಪ ಬಂದಿತ್ತು. ಚಿಕ್ಕದಾಗಿದೆ ಎಂದು ಆ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಸಾಯಿಸಲು ಹೋಯಿತು. ಆಗ ಅದು ಹೇಳಿತು, ನನ್ನನ್ನು ಇನ್ನೊಂದು ಸಿಂಹ ತಿನ್ನಲು ಬಂದಿತ್ತು. ಆಗ ಎಲ್ಲ ಮೊಲಗಳು ಸತ್ತು ಹೋದವು, ನಾನು ಒಬ್ಬನೇ ಬಂದಿದ್ದೇನೆ ಎಂದಿತು. ಆಗ ನನ್ನನ್ನು ಕರೆದುಕೊಂಡು ಹೋಗು, ಅಲ್ಲಿ ನಾನು ಆ ಸಿಂಹದ ಜೊತೆಗೆ ಹೋರಾಡುತ್ತೇನೆ ಎಂದಿತು. ಆಗ ಮೊಲವು ಇನ್ನೊಂದು ಸಿಂಹದ ಬಳಿ ಬಾವಿಯ ಬಳಿ ಕರೆದುಕೊಂಡು ಹೋಯಿತು.
ಏ ಗಂಗಾಧರ.
ಆಗ ಅದು ಇಣುಕಿ ನೋಡಿತು. ಇಣುಕಿ ನೋಡಿದಾಗ ಸಿಂಹದ ಪ್ರತಿಬಿಂಬ ಕಂಡಿತು. ಓ, ನನ್ನಂತೆ ಇದ್ದಾನೆ ಇವನು ಕೂಡ, ಹಾಗಾದರೆ ನಾನು ಹೋರಾಡುತ್ತೇನೆ ಎಂದಿತು. ಆಗ ಅದು ಬಾವಿಯಲ್ಲಿ ಜಿಗಿಯಿತು. ಆಗ ಮೊಲವು ಸಂತೋಷದಿಂದ ಹೋಯಿತು.
ಅಂತ್ಯವನ್ನು ಬದಲಿಸುವುದಂದ್ರೆ ಏನು? ಒಂದು ಯಾವುದೇ ಒಂದು ಕತೆ ಇರ್ತದೆ, ಒಂದು ಕತೆ, ಆ ಕಥೆಯ ಸಾರಾಂಶಕ್ಕೆ ಅನುಗುಣವಾಗಿ ಮತ್ತೊಂದು ಕಥೆಯನ್ನು ಸೃಷ್ಟಿ ಮಾಡ್ಕೊಳ್ಳೋದು, ಅದರ ಒಂದು ಪ್ರತಿಬಿಂಬದಂತೆ ಒಂದು ಕತೆ ಇರ್ಬೇಕದು. ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಹೇಳಬೇಕು. ಇದಕ್ಕೆ ನಾವು ಏನಂತ ಕರಿತಾ ಇದೀವಪ್ಪ ಅಂದ್ರೆ ಬೆಂಡ್ the end ಅಂತ ಕರಿತಾ ಇದ್ದೇವೆ. ಆ ರೀತಿ ಅಂತ ಕಥೆಯನ್ನೇ ಏನಪ್ಪಾ ತಮ್ಮದೇ ಆದಂತ ಒಂದು ಮಾತಿನಲ್ಲಿ ಏನಪ್ಪಾ ಅಂತಂದ್ರೆ ಅವರು ವ್ಯಕ್ತಪಡಿಸಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಎಲ್ಲರೂ ಚಪಾತಿ ಆಡೋದ್ರ ಮೂಲಕ ಮತ್ತೊಮ್ಮೆ ಅಭಿನಂದಿಸಬೇಕು. ಇದೇ ರೀತಿಯಾಗಿ ಕೆಲವೊಂದು ಏನಪ್ಪಾ ಅಂದ್ರೆ ಚಿತ್ರಗಳನ್ನು ಕೊಡ್ತಾರೆ. ಈ ಬೆಂಡ್ the ಎಂಡ್ದೊಳಗ ಕೆಲವೊಂದು ಚಿತ್ರಗಳು ಕೊಡ್ತಾರೆ. ಆ ಚಿತ್ರಗಳ ಮುಖಾಂತರ ಕಥೆಗಳನ್ನ ಸೃಷ್ಟಿ ಮಾಡೋದು ಇರ್ತದೆ. ಕಥೆಗಳ ಮುಖಾಂತರ ಸೃಷ್ಟಿ ಮಾಡೋದಂದ್ರೆ ಈಗ ಒಂದು 4 ಮಕ್ಕಳ ಕೈಲಿ ಕೊಟ್ರೆ 4 ಮಕ್ಕಳು ಬೇರೆ ಬೇರೆ ರೀತಿಯಲ್ಲೇ ಕಥೆಯನ್ನ ಸೃಷ್ಟಿ ಮಾಡ್ತಾರೆ. ಅವರು ಎಲ್ಲರೂ ಒಂದೇ ರೀತಿಯಾದಂತ ಕಥೆ ಇರಂಗಿಲ್ಲ. ಆದ್ರೆ ಅವರು ತಿಳಿದಿರುವಂತ ಕಥೆಗಳನ್ನು ಹೇಳಿದ್ದಾರೆ, ಹಿಂದೆ ಕಲ್ತಿರುವಂತ ಕಥೆಗಳನ್ನ ಹೇಳಿದ್ದಾರೆ. ಆದ್ರೆ ಆ ಕಥೆಗಳಿಗೆ ಏನ್ ಮಾಡಿದಾರೆ ಅವರು? ಕನೆಕ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಆ ಕಥೆಗಳಿಗೆ ಏನ್ ಮಾಡಿದ್ದಾರೆ? ಕನೆಕ್ಷನ್ ಕೊಟ್ಟು ಏನಪ್ಪಾ ಅಂದ್ರೆ ಇಲ್ಲಿ ಕಥೆಗಳನ್ನ ಸೃಷ್ಟಿ ಮಾಡಿ ಬೆಂಡ್ the end ಎಂಬ ಚಟುವಟಿಕೆಯನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ 6 ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತಹ ಚಟುವಟಿಕೆ ಏನಪ್ಪಾ ಅಂದ್ರೆ ಕವನವನ್ನ ಓದುವುದು. ಈ ಕವನವನ್ನ ಓದುವುದು, ಇಷ್ಟವಾದಂತ ಕವನವನ್ನ ಓದುವುದು, ಅದು ಏನಪ್ಪಾ ಅಂತಂದ್ರೆ ಸಾಹಿತಿಗಳಿಂದ ಅಥವಾ ಕವಿಗಳಿಂದ ರಚನೆ ಆಗಿರ್ಬೇಕು ಅಂತ ಇದೆ. ಆದ್ರೆ ಯಾವುದೇ ರೀತಿಯಾದಂತ ಈಗ ಬಂದಿರ್ತವೆ ಜಾನಪದ ಸಾಂಗ್ಸ್ ಅವಲ್ಲ, ಕವಿಗಳಿಂದ ರಚನೆಯಾಗಿರುವಂತಹ ಕವನಗಳನ್ನೇ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ವಾಚನ ಮಾಡಬೇಕು. ಜೊತೆಗೆ ರಾಗಬದ್ಧವಾಗಿಯೂ ಸಹಿತ ಹಾಡಬಹುದು, ವಾಚನನೂ ಮಾಡಬಹುದು ಅಥವಾ ರಾಗಬದ್ಧವಾಗಿಯೂ ಹಾಡಬಹುದು. 6 ಮತ್ತು 7ನೇ ತರಗತಿ, ಫಸ್ಟ್ 6ನೇ ತರಗತಿಯವರು ಬನ್ನಿ.
ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಕ್ಕಿ ಗೂಡು ಮಕ್ಕಳ ಕವನಗಳನ್ನು ಹೇಳುತ್ತಿದ್ದೇನೆ. ಈ ಸೋಮಲಿಂಗ ಬೇಡರ್ ಬರೆದ ಕೃತಿ
ಕವನಗಳು.
ಕವನಗಳು. ತಾಯಿಗಿಂತ ಬಂಧು ಇಲ್ಲ ಎನ್ನುವ
ನುಡಿಯಿದೆ, ಉಪ್ಪಿಗಿಂತ ರುಚಿಯೂ ಇಲ್ಲ ಎಂಬ ಮಾತಿದೆ. ಅಮ್ಮನಿರದ ಮನೆಯಲ್ಲಿ ಏನು ಹಿತವಿದೆ? ಉಪ್ಪು ಇರದ ಅಡುಗೆಯಲ್ಲಿ ಏನು ಸವಿಯಿದೆ? ಬಂಧು ಬಳಗಕ್ಕಿಂತ ಹೆಚ್ಚು ತಾಯಿ ತವರಿಗೆ. ಎಲ್ಲಕ್ಕಿಂತ ಮೊದಲು ಬೇಕು ಉಪ್ಪು ಅಡುಗೆಗೆ. ಮಾತೆ ಮಡಿಲು ಸ್ವರ್ಗಕ್ಕಿಂತ ಮಿಗಿಲು ಅಲ್ಲವೇ? ಸ್ವರ್ಗ ಭಕ್ಷ್ಯಕ್ಕೆಲ್ಲ ಉಪ್ಪೇ ರಾಜನಲ್ಲವೇ? ಇಂಥ ಒಳ್ಳೆ ಗಾದೆ ಮಾತು ಅರಿವು ಬರೆದರೆ ಬದುಕಿನಲ್ಲಿ ಬರದು ನಮಗೆ ಯಾವ ತೊಂದರೆ?
ಸಾವಿತ್ರಿ, ನಾನು ಎರಡನೇ ತರಗತಿಯಲ್ಲಿ.
ಅದನ್ನ ಸರಿಯಾಗಿ ಹಿಡ್ಕೊ, ಅದನ್ನ ಮಡಚಬೇಡ.
ಸೀದಾ ನಿಲ್ಲೆ, ಸೀದಾ. ಪ್ರತಿಭಾ ಕಾರಂಜಿ ಒಳಗೂ ಫಸ್ಟ್
ಅಕ್ಕಿಯ ಇದನ್ನು ಬರೆದವರು ಕೆ.ಎಸ್.
ಅದನ್ನ ಪದ್ಯ ತೋರ್ಸು.
ನರಸಿಂಹಸ್ವಾಮಿ. ಅಕ್ಕಿಯ ಹಾಡಿಗೆ ತಲೆತೂಗುವ ಹೂ ನಾನಾಗುವ ಆಸೆ, ಹಸುವಿನ ಕೊರಳಿನ ಗೆಜ್ಜೆಯ ಧ್ವನಿಯು ನಾನಾಗುವ ಆಸೆ, ಹಬ್ಬಿದ ಕಾಮನ ಬಿಲ್ಲಿನ ಮೇಲೆ ಮುಗಿಲಾಗುವ ಆಸೆ, ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ, ತೋಟದ ಕಂಪಿನ ಹಸಿರಲಿ ತೇಲುವ ಜೇನಾಗುವ ಆಸೆ, ಕಡಲಿನ ನೀಲಿಯ ನೀರಲಿ ಬಳಕುವ ಮೀನಾಗುವ ಆಸೆ, ಸಿಡಿಲನು ಕಾರುವ ಬಿರುಮಳೆಗಂಜದೆ ಮುನ್ನಡೆಯುವ ಆಸೆ, ನಾಳೆಯ ಬದುಕಿನ ಇರುಳಿನ ತೆಲುವಿಗೆ ದೀಪವನ್ನು ಇಡುವ ಆಸೆ.
ಸದಾಶಿವ.